ಸೊ ಇವತ್ತು ನೋಡಂದ್ರಿ Kawasaki Ninja Z X ten R ಅಂತ ಹೇಳಿ. ಸೊ ಇದು ಬಂದು ಎರಡ್ ಸಾವಿರದ ಹತ್ತೊಂಬತ್ತರ ಮಾಡೆಲ್. ನಮಸ್ಕಾರ, Shiva rk vlogs ಚಾನಲ್ಗೆ ಸ್ವಾಗತ. ಬಹಳ ದಿನ ಆದ್ಮೇಲೆ ವಿಡಿಯೋ ಮಾಡಾಕ್ತೇನೆ, ದಯವಿಟ್ಟು ಕ್ಷಮಿಸ್ರಿ, ಯಾಕಂದ್ರೆ ಕೆಲವೊಂದು ಕಾರಣಾಂತರಗಳಿದ್ದು ವಿಡಿಯೋ ಮಾಡೋದಾಗ್ಲಿಲ್ಲ. ಸೊ ಇವತ್ತ ನಾನು ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬಿ ಕೆ ಇನ್ Kannada ಅಂತ ಯೂಟ್ಯೂಬ್ ಚಾನಲ್ ಐತಿ, ವಿನಯ್ ಬ್ರೋ ಅಂತ ಅದಾರ. ಸೊ ಅವರು ನಮ್ಮ ಹಾವೇರಿ ಬಂದಿದ್ರು ಇವತ್ತ. ಅವರು ಒಂದು ಮೆಸೇಜ್ ಮಾಡಿದ್ರು, ಬರ್ರಿ ಮೀಟ್ ಮಾಡೋಣ ಅಂತ ಹೇಳಿ. ಅದ್ರ ಸಂಬಂಧ ಮೀಟ್ ಆಗಂತ ಬಂದೆ. ಮೀಟ್ ಆಗಕ್ ಬಂದು ಏನಾತಂದ್ರ ವಿಚಾರ ಇಲ್ಲಿ ಏನಪ್ಪಾ ಅಂದ್ರ, ನಾ ಯಾವತ್ತು ಸೂಪರ್ ಬೈಕ್ ನೋಡಿದ್ದೆ ಇಲ್ಲ, ಯಾವತ್ತು ನೋಡಿದ್ದೆ ಇಲ್ಲ ಸೂಪರ್ ಬೈಕ್ಸ್. ಬರೇ ಮೊಬೈಲ್ ಒಳಗ ವಿಡಿಯೋದೊಳಗ ಅಷ್ಟ ನೋಡ್ತಿದ್ದೆ. ಸೊ ಇವತ್ತು ನನ್ನ ಕಣ್ಣು ಮುಂದೆ ನೋಡೀನಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಇಲ್ಲಿ ನೋಡತ್ತಿರಲ್ಲ ಇದು ಮತ್ತೆ ಜಿ ನೈನ್ ಹಂಡ್ರೆಡ್. ಸೊ ಇದನ್ನ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಮತ್ತೆ ಅವ್ರು ಏನಂದ್ರಂದ್ರ, ವಿನಯ್ ಬ್ರೋ ಅದಾರಲ್ಲ, ಸೊ ವಿಡಿಯೋ ಮಾಡ್ಬೋದು ನೀವು, ವಿಡಿಯೋ ಮಾಡ್ರಿ, ರಿವ್ಯೂ ಮಾಡ್ರಿ ಅಂತ ಹೇಳಿದ್ರೆ. ನನಗೆ ಇದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ, ಆದ್ರೆ ಸಣ್ಣ ಪುಟ್ಟ ಬೇಸಿಕ್ಸ್ ಅಷ್ಟ ಗೊತ್ತದವು. ಯಾಕಂದ್ರೆ ಇಷ್ಟಪಟ್ಟಿದ್ದ ಗಾಡಿ ಇಲ್ಲ, ಅದಕ್ಕೆ ಒಂದು ಸಣ್ಣ ಪುಟ್ಟ ಸ್ಪೆಸಿಫಿಕೇಶನ್ಸ್ ಅಷ್ಟ ಗೊತ್ತದವು. ಸೊ ಅದಕ್ಕೆ ವಿಡಿಯೋ ಮಾಡ್ಬೇಕಂತ ಇದೀನಿ. ಇದ್ರೊಳಗೆ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ದಯವಿಟ್ಟು ಕ್ಷಮಿಸ್ರಿ ನನ್ನ. ವಿಡಿಯೋ ಮಾಡ್ತೇನೆ, ಈಗ ವಿಡಿಯೋ ಮಾಡ್ಬೇಕಂತದೀನಿ. ಸೊ ಈಗ ವಿನಯ್ ಬ್ರೋ ಅವ್ರನ್ನ ಮೀಟ್ ಆಗೋಣ, ಅವ್ರ ಜೊತೆ ಮಾತಾಡೋಣ ಈಗ, ಬರ್ರಿ ಮೀಟ್ ಆಗೋಣ. ಸೊ ಇವ್ರ ನೋಡ್ರಿ ನಮ್ಮ ವಿನಯ್ ಬ್ರೋ ಅದಾರ, ಮತ್ತ ಪ್ರಭು ಬ್ರೋ ಅದಾರ.
ಹಾಯ್
ಸೊ ಏನ್ ಹೇಳ್ತೀರಿ ಬ್ರೋ ನಮ್ ವ್ಯೂವರ್ಸ್ಗೆ?
ವ್ಯೂವರ್ಸಿಗೆ ಅಂದ್ರೆ so Shiva R K vlogs ನಾನು ಆಲ್ಮೋಸ್ಟ್ ಒಂದು ಸುಮಾರು ಒಂದು ತ್ರೀ ಸಿಕ್ಸ್ ಮಂತ್ಸ್ ಆತ ನಾ ಫಾಲೋ ಮಾಡತ್ತ. ಸೊ ಕಂಟೆಂಟ್ ಚಲೋ ಕೊಡ್ತಾರೆ, ಸೊ ಭಾಳ ಹಾರ್ಡ್ ವರ್ಕ್ ಮಾಡ್ತಾರೆ. ಸೊ ಹಿಂಗೆ ಸಪೋರ್ಟ್ ಮಾಡ್ತೀರಿ, Kannada ವ್ಲಾಗರ್ಸ್ನ ಬೆಳೆಸ್ರಿ ಆ್ಯಂಡ್ ಮೋಟೋ ವ್ಲಾಗರ್ಸ್ನ ಬೆಳೆಸ್ರಿ. ಸೊ ಕಂಟೆಂಟ್ ಲೈಕ್ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.
ಇವರು ವಿ ಕೆ ಎನ್ Kannada ಅಂತ ಐತಿ, ನಿಮ್ಗೆ ಗೊತ್ತಿದ್ದ. ಇವ್ರ ಇವ್ರದ್ದು ಯೂಟ್ಯೂಬ್ ಚಾನಲ್ ಐತಿ. ಸೊ ಅಲ್ಲಿ ಹೋಗಿ ಇವ್ರ ವಿಡಿಯೋನು ನೋಡ್ರಿ, ಒಳ್ಳೆ ಕಂಟೆಂಟ್ ಹಾಕ್ತಾರ ಇವ್ರು ಸಹಿತ. ಮತ್ತೆ ನಮ್ಮ ಹೇಳ್ಬೇಕಂದ್ರೆ ಇವರ ಓನರ್, ನೀವೇನ್ ಬೈಕ್ ನೋಡಾತಿರಲ್ಲ, ಸೊ ಓನರ್ ಇವ್ರ, ಇವ್ರು ಮೀಟ್ ಆಗೋಣ.
ಹಾಂ, ಎಲ್ಲರಿಗೂ ಹಾಯ್.
ಬ್ರೋ ನಿಮ್ಮ ಇಂಟ್ರೊಡ್ಯೂಸ್ ಮಾಡ್ಬೋದು ನೀವು.
ನನ್ನ ಹೆಸರು ಶಶಿಧರ್ ಅಂತ, ನಾನು ಹುಬ್ಳಿಯಲ್ಲೇ ಇರ್ತೇನೆ. ನಾನು ರೀಸೆಂಟಾಗಿ ತೊಗೊಂಡಿದ್ದು ಬೈಕ್.
ಹ್ಮ್ ಸೊ ಅವ್ರದ್ದು ಬೈಕ್ ಈಗ ವಿಡಿಯೋ ಮಾಡೋದು ನಾವು, ಅವ್ರು ಹೇಳಿದ್ರು ಮತ್ತೆ ರಿವ್ಯೂ ಮಾಡ ಅಂತೇಳಿ. ನಮ್ಮ ಪ್ರಭು ಬ್ರೋ ಅವ್ರು ಅದಾರ, ಇಲ್ಲಿ ಅದಾರ.
Prabhu Bhai, ಹಂಗ್ರ ಹೋಗ್ರಿ ನೀವು. ಟೂ ನೈಂಟಿ ನೈನ್ ಹೊಡ್ಯಾಕ್ ಹೋಗ್ಬಿಡ್ರಿ ನೀವು.
ಏ ಯಾರ್ ಬೈ ಮೇನ್ ಹೇಳಿ, ಇದು nine forty eight C C, ಅದು nine ninety eight C C.
ಹ್ಮ್
ಯಾರು ಸ್ಪೀಡ್ ಹೋಗ್ಬೋದು ನೀವು ಹೇಳಿ
ಹೈ ಸಿ ಸಿ ಮತ್ತ ಫೇರಿಂಗ್ ಬೈಕ್
ಬೈ. ಬಂದ ಮಾಡ್ಬಿಡ್ರಿ.
ಇಲ್ಲ ಬಾ ಬ್ರೋ, ನಮ್ಮ ಪ್ರಭು ಬ್ರೋ ಅವರು. ಸೊ ಇವರು
ಈಗ ನಾವು ಸ್ಟಾರ್ಟಿಂಗ್ ಒಂದು ಆರು ತಿಂಗಳು ಆತ್ರ ಗಾಡಿ ಹೊಡ್ಯಾಕತ್ತ, ಇನ್ನೂ ಕಲಿಯಾಕತ್ತೀವ್ರಿ.
ಹಾ
ಮೇನ್ ಶಶಿ ಅವ್ರು ಅದಾರ್ರಿ, ಹೈಪರ್ ರೈಡರ್ ಇವ್ರ.
ಬರ್ರಿ ಸರ್.
ಇಲ್ಲೇ ನೋಡ್ಬೋದು ನೀವು ಜಿ ನೈನ್ ಹಂಡ್ರೆಡ್. ಸೊ ಇದು ನೀಕೆಡ್ ವರ್ಷನ್ ಒಳಗೆ ಮತ್ತು ಅದ ಫೇರಿಂಗ್ ವರ್ಷನ್ ಒಳಗೆ. ಈಗ ರಿವ್ಯೂ ಮಾಡೋಣ್ರಿ ಇದ್ರದ್ದು. ಆಲ್ಮೋಸ್ಟ್ ಸ್ಪೆಸಿಫಿಕೇಶನ್ಸ್ ನನಗೆ ಬೇಸಿಕ್ ಅಷ್ಟೇ ಗೊತ್ತದವು, ಇದ್ರದ್ದು ಪೂರ್ತಿ ಇನ್ ಡೀಟೇಲ್ ಗೊತ್ತಿಲ್ಲ. ಮತ್ತೆ ಈ ಬೈಕ್ನ ಯಾರ್ಯಾರು ಓಡ್ಸಾರ ಅಂತಂದು ಇವ್ರು ಹೇಳ್ತಾರ. ಬ್ರೋ, ಇದು ಬೈಕ್ ಯಾರ್ಯಾರು ಓಡ್ಸಾರ ಅಂದ್ರಲ್ಲ, ನಮ್ಮ D V in Kannada.
D V D V in Kannada
So ಅವರು ಬ್ರೋ ಓಡ್ಸಾರ, ಡಿ ವಿ ಇನ್ Kannada ಅವರು.
ಅವ್ರು ಓಡಿಸಿದ್ದಾರೆ.
ಮತ್ತೆ
ಲೈಕ್ ನಂಗೆ ಅನ್ಸೋ ಮಟ್ಟಿಗೆ ಡಿ ಸಿ ಬೈನೂ ಓಡಿಸಿರ್ಬೇಕು.
ಡಿ ಸಿ ಬೈನು ಓಡಿಸಿರ್ಬೋದು.
ಹಾಂ, ಆದರೆ ಡಿ ವಿ ಅಂತ ಓಡಿಸಿದ ನಾನು ಚಾನಲ್ದಲ್ಲಿದೆ ವಿಡಿಯೋ.
ಹ್ಞೂ ಹಾಂ ಹಾಂ ಭಾಳ ಖುಷಿ ಆತ ನಮ್.
ಹಾಂ,
ಫಸ್ಟ್ ಏನಪ್ಪ ಬ್ರೋ, ನಮ್ಗೆ ಇದು ಈ ಥರ ಎಲ್ಲ ಬೈಕ್ಸ್ ನೋಡಿದ್ದೆ ಇದು ಫಸ್ಟ್ ಟೈಮ್ ನಾನು, ಇದು ಫಸ್ಟ್ ಟೈಮ್ ನಿಜವಾಗ್ಲೂ. ನಾವೆಲ್ಲ ಹೆಂಗಂದ್ರೆ one twenty five C C two hundred ಭಾಳ ಅಂದ್ರೆ ತ್ರೀ ನೈಂಟಿ. ಆದ್ರೆ ಈ ರೀತಿಯಾದಂಥ ಬೈಕ್ ಇದು ಫಸ್ಟ್ ಟೈಮ್ ನೋಡಿದ್ದಲ್ಲ ಭಾಳ.
ಇನ್ಮೇಲೆ ಹಾವೇರಿಗೆ ಬರ್ತೀನಿ ತೋರಿ, ನಿಮ್ಮ ಊರಿಗೆ ಬೈಕ್ ತೊಗೊಂಡು.
ಏ ಬಾ ಬ್ರೋ, ಅದಕ್ಕೆ ನಾ ಯಾವಾಗ ಬಂದ್ರು ನೀನ್ ನಮ್ಮ ಊರಿಗೆ ಬಾ. ಹಾಂ ರೀ, ಈ ಮೇಲ್ಗಡೆ ರಾಡ್ ಇರೋದು ಇದು ಡ್ಯಾಂಪರ್ ಅಂತಾರೆ ಬ್ರೋ.
ಮೇಲ್ಗಡೆ ರಾಡ್ ಐತಲ್ಲ, ಐತಲ್ಲ, ಇದು ಹೈ ಸ್ಪೀಡಿಗೆ ಹ್ಯಾಂಡಲ್ ಏನಾರು ವಾಬಲ್ ಆಗಕತ್ರ ಆಟೋಮೆಟಿಕ್ ಸ್ಟಿಫ್ ಆಗಿಬಿಡುತ್ತೆ.
ಇದು ಏನು ವರ್ಕ್ ಮಾಡ್ತೈತಿ? ಹಾ
ಇಲ್ಲದಲ್ಲ ವೈರಿಂಗ್ ಇದ್ರದ್ದು, ಅದು ಆಟೋಮೆಟಿಕ್ ಸ್ಟಿಫ್ ಆಗತ್ತೆ.
ಅನ್ ಹಾ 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 ಅಂದ್ರೆ ಈಗ ಜಾಸ್ತಿ ಸ್ಪೀಡ್ ಹೋಗೋ ಹೊತ್ನ್ಯಾಗ ಜಾಸ್ತಿ ಅಳಗಾಡ್ತಂದ್ರ ಅಳಗಾಡ್ತಂದ್ರ ಅಂದ್ರೆ ಕಂಟ್ರೋಲ್ ಮಾಡ್ಕೊಂತೈತಿ,
ಹಿಂಗೇಂದ್ರೆ ಹ್ಯಾಂಡಲ್ ನಮ್ದು ಹ್ಯಾಂಡಲ್ ತಪ್ಪ ಅದು ಆಟೋಮೆಟಿಕ್ ಸ್ಟಿಫ್ ಆಗಿಬಿಡ್ತದೆ. ಅಂದ್ರೆ ಪೂರ್ತಿ ಹ್ಯಾಂಡಲ್ ಟೈಟ್ ಮಾಡಿಬಿಡ್ತೈತೆ. ಹಿಂಗೆ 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 ಅಗಡಕ್ಕೆ ಬಿಡೋದಲ್ಲ,
ಮೊಬೈಲ್ ಆಗಲ್ಲ, ಮೊಬೈಲ್ ಓಡೋಣ
ಅಳಗಾಡಲ್ಲ ಜಾಸ್ತಿ, ವಾಬಾಲ್ ಆಗಲ್ಲ.
ವಾಬಲ್ ಆಗಲ್ಲ.
ಓ ಈ ರೀತಿ. ಆಮೇಲೆ ಈಗ ಸ್ಟಾರ್ಟ್ ಮಾಡೋಣ್ರಿ ಈಗ. ಸೊ ಇದು ಡಿಸೈನ್ ಅಂತೂ ನಿಮ್ಗೆ ಗೊತ್ತಿದ್ದೈತಿ. ಆಲ್ಮೋಸ್ಟ್ ಕೆಲವ್ರಿಗೆ ಡ್ರೀಮ್ ಬೈಕ್ ಆಗಿರ್ತೈತಿ ಇದು. ಸೊ ಕೆಲವರಿಗೆ ಡ್ರೀಮ್ ಬೈಕ್ ಅಂದ್ರೆ ನನಗೂ ಡ್ರೀಮ್ ಬೈಕ್ ಇದೆ ಹೇಳ್ಬೇಕಂದ್ರೆ. ಸೊ ಇದ್ರ ಸ್ಪೆಸಿಫಿಕೇಶನ್ಸ್ ಅಂತ ಬಂದ್ರ ಒಂಬೈನೂರ ತೊಂಬತ್ತೆಂಟು C C inline four liquid cool engine ಅಂತ ಇದೆ. ಮತ್ತೆ ಇದ್ರೊಳಗೆ ಪವರ್ ಅಂತ ಬಂದ್ರ ಒಂದೂರ ತೊಂಬತ್ತೇಳು ಪಾಯಿಂಟ್ ಮೂರು ಬಿ ಎಚ್ ಪಿ ಹದಿಮೂರು ಸಾವಿರದ ಆರ್ ಪಿ ಎಂ ದಾಗ. ಮತ್ತೆ ಮ್ಯಾಕ್ಸಿಮಮ್ ಟಾರ್ಕ್ ಅಂತ ನೋಡೋದಾದ್ರ ಒಂದೂರ ಹದಿಮೂರು ಪಾಯಿಂಟ್ ಐದು ಎನ್ ಎಂ ಅಟ್ ಹನ್ನೊಂದು ಸಾವಿರದ ಐನೂರು ಆರ್ ಪಿ ಎಂ ದಾಗ ಅಷ್ಟ ಪವರ್ ನ ಅಷ್ಟ ಟಾರ್ಕ್ ನ ಇದು ಪ್ರೊಡ್ಯೂಸ್ ಮಾಡ್ತೈತಿ. ಮತ್ತೆ ಫೇರಿಂಗ್ ಅಂತ ನೋಡ್ತಾ ಹೋದ್ರ ಸೊ ಇದು ಫುಲ್ ಫೇರಿಂಗ್ ಬೈಕ್ ಅಂತಾನೆ ಹೇಳ್ಬೋದು. ನೋಡಾಕ್ ಕುಂತಿರ್ಬೋದು ನೀವು ಯಾವ ರೀತಿ ಬೈಕ್ ಅಂತ ಹೇಳಿ. ಪೆಟ್ರೋಲ್ ಟ್ಯಾಂಕ್ ಐತಲ್ಲ, ಇದ್ರೊಳಗೆ ಇದ ಮಸ್ಕ್ಯುಲಾ ಕಾಣಂತದ. ನಾವೆಲ್ಲ ನೋಡಿದ್ವಿ ಇಷ್ಟ ದಿನ, ನಾನ್ ನೋಡಿದ್ದೆ ಇಷ್ಟ ದಿನ ಟೂ ಹಂಡ್ರೆಡ್ ಮತ್ತೆ ಈಗ ಯಾವ್ದು ಪಲ್ಸರ್ ಆಗಿರ್ಬೋದು, so N S two hundred ಆಗಿರ್ಬೋದು. ಬಾಳ ಅಂದ್ರೆ ನಾನು ನೋಡಿದ್ದು ಆರ್ ಆರ್ ತ್ರೀ ಟೆನ್ ಐತಲ್ಲ, ಇದನ್ನ ನೋಡಿದ್ದೆ. ಆದ್ರ ಇಲ್ಲಿ ನೋಡಂತಿಲ್ಲ ಇದನ್ನ. ಸೊ ಇದನ್ನ ನೋಡೋದಕ್ಕೆ ನಾವು ಫುಲ್ ಬಲ್ಕಿ ಆಗೈತಿ, ಬಾಳ ಅಂದ್ರೆ ಬಾಳ ಬಲ್ಕಿ ಆಗೈತಿ. ಯಾಕಂದ್ರೆ ಇವೆಲ್ಲ ಒನ್ ತೌಸಂಡ್ ಸಿ ಸಿ ಒಳಗಿರೋಂತ ಬೈಕ್ಸ್ ಎಲ್ಲ, ಅದ್ರ ಸಂಬಂಧ. ಸೊ ಪೆಟ್ರೋಲ್ ಟ್ಯಾಂಕ್ ನೋಡಂತಿರಲ್ಲ ಯಾವ ರೀತಿ ಆಗೈತಿ ಅಂತ ಹೇಳಿ, ಬ್ಲಾಕ್ ಆಗಿರ್ಬೋದು, ಮತ್ತ ಇಲ್ಲಿ ನೋಡತ್ತಿರಲ್ಲ ಗ್ರೀನ್ ಕಲರ್ ಆಗಿರ್ಬೋದು. ಸೊ ಅಂದ್ರೆ ಕವಾಸಾಕಿದು ಒಂಥರ ಸಿಗ್ನೇಚರ್ ಟೈಪ್ ಒಳಗ ಕಲರ್ ಅಂತ ಹೇಳ್ಬೋದು ಇದನ್ನ. ಪೆಟ್ರೋಲ್ ಟ್ಯಾಂಕ್ ನೋಡಂತಿರಲ್ಲ ಎಷ್ಟು ಮುಸ್ಕಿಲ್ ಆಗೈತಿ. ಇದ್ರೊಳಗೆ ಪೆಟ್ರೋಲ್ ಟ್ಯಾಂಕ್ ಒಳಗ ಪ್ಯಾಡ್ ಬರ್ತಾವ ಈ ರೀತಿಯಾಗಿ. ಇದು ರಬ್ಬರ್ ಪ್ಯಾಡ್ ಇದೆ. ಮತ್ತೆ ಇದು ಸಿಂಗಲ್ ಸೀಟ್. ಇಲ್ಲಿ ನೋಡತ್ತಿರಲ್ಲ ರೈಡರ್ಗೆ ಅಷ್ಟ. ಹಿಂದೆ ಅಂದ್ರ ಇಲ್ಲಿ ನಿಂಜಾ ಅಂತ ಹೇಳಿ ಒಂದ್ ನಿಮ್ಗೆ ರಬ್ಬರ್ ಒಳಗ ನಿಂಜಾ ಅಂತ ಕೊಟ್ಟಾರ. ಸೊ ಇದು ಯಾವ್ದ ಸೀಟ್ ಅಲ್ಲ, ಬೇಕಂದ್ರೆ ಹಾಕ್ಸ್ಕೋಬಹುದು, ಮಾಡಿಫಿಕೇಶನ್ ಮಾಡಿಸ್ಕೋಬಹುದು. ಈಗ ಫ್ರಂಟ್ ಇಂದ ಸ್ಟಾರ್ಟ್ ಮಾಡೋಣ್ರಿ. ಫ್ರಂಟ್ ಒಳಗೆ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಲುಕ್ ಕಾಣೋದು ಅಂತ ಹೇಳಿ. ಇಲ್ಲಿ ನೋಡತ್ತಿರಲ್ಲ ಕವಾಸಾಕಿದ ಲೋಗೋ ಇದೆ, ಎಂಬ್ಲಮ್ ಅಂತಾರಲ್ಲ, ಕವಾಸಾಕಿದ ಎಂಬ್ಲಮ್. ಸೊ ಇದ್ರೊಳಗೆ ಇಂಟಿಗ್ರೇಟೆಡ್ ಆಗಿ ನಿಮ್ಗೆ ಇಂಡಿಕೇಟರ್ ಬರ್ತಾವ, ಅಂದ್ರೆ ಮಿರರ್ ಒಳಗ. ಸೊ ಈ ಸೈಡ್ ಅದ ಸೇಮ್ ಆಗಿರ್ತೈತಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಣ್ಣು ತರ ಕಾಣ ಅಂತದ ಹೆಡ್ಲೈಟ್ ಸೊ ಇದ್ರೊಳಗೆ ಡಿಮ್ ಡಿಪ್ ಇರ್ತೈತಿ. ಇಲ್ಲ ಅಂತ ಬಂದ್ರೆ ವಿಂಡ್ ಹೋಗಕ್ ಅಂತ ಕೊಟ್ಟಿರ್ತಾರ, ಈ ರೀತಿ ಆಗಂತೈತಿ. ಮತ್ತೆ ಫ್ರಂಟ್ ನೋಡಂತಿರ್ಬೋದು ನೀವು ಟೈರ್. ಸೊ ಟೈರ್ ಸೆಕ್ಷನ್ ನೋಡೋದಾದ್ರೆ ಇದ್ರೊಳಗ ಬರೋಬ್ಬರಿ ದೊಡ್ಡದೈತಿ ಇದು. ಹೇಳ್ಬೇಕಂದ್ರ ಒಂದ್ ನೋಡಿ ಬಿಡನ್ರಿ ಒಂದ್ಸಲ ಟೈರ್ ಸೆಕ್ಷನ್ ಎಷ್ಟು ಬರ್ತದೆ ಅಂತೇಳಿ. ಈ ಸೈಡ್ ಇರ್ಬೋದು ಅದು ಒಂದೂರ ಇಪ್ಪತ್ತು ಬೈ ಸೆವೆಂಟಿ. ಫ್ರಂಟ್ ಸಸ್ಪೆನ್ಷನ್ ನೋಡಂತಿರಲ್ಲ, ನಲ್ವತ್ತೊಂದು ಎಂ ಎಂ ಇರ್ತೈತಿ. ಸೊ ಇದ್ರೊಳಗೆ ಏನೇನೋ ಅಂತಾರಪ್ಪ, ಇಲ್ಲೆಲ್ಲ ನೋಡ್ತಿರ್ಬೋದು ನೀವು ಯಾವ ರೀತಿ ಆಗದ ಅಂತೇಳಿ. ಸೊ ಒಳ್ಳೆ ಸೂಪರ್ ಬೈಕ್ಸ್ ಗೆಲ್ಲ ಬೆಸ್ಟ್ ಕ್ವಾಲಿಟಿ ಕೊಟ್ಟಿರ್ತಾರ. ಸೊ ಅದಾದ್ಮೇಲೆ ನಿಮ್ಗೆ ಎರಡು ರೀತಿಯಾಗಿ ಡ್ಯುಯಲ್ ಡಿಸ್ಕ್ ಬರ್ತೈತಿ, ಅದು ಎ ಬಿ ಎಸ್ ಒಳಗಿರೋಂಥದ್ದು. ಬೈಕ್ ಒಳಗೆ ಎಲೆಕ್ಟ್ರಾನಿಕ್ ಬೇಸ್ ನೋಡೋದಾದ್ರೆ so dual channel A B S, traction control ಆಗಿರ್ಬೋದು, ಮತ್ತೆ ಇಂಜಿನ್ ಬ್ರೇಕ್ ಕಂಟ್ರೋಲ್ ಆಗಿರ್ಬೋದು, ಅದಾದ್ಮೇಲೆ ಕ್ವಿಕ್ ಶಿಫ್ಟರ್ ಆಗಿರ್ಬೋದು, ಲಾಂಚ್ ಕಂಟ್ರೋಲ್. ಸೊ ಇಂಥವೆಲ್ಲ ನಿಮ್ಗೆ ಈ ಬೈಕ್ ಒಳಗೆ ಸಿಗ್ತೈತಿ. ಸೊ ಸೈಡ್ ಅಂತ ನೋಡೋದಾದ್ರೆ ಪೂರ್ತಿ ಪೂರ್ತಿ ಫೇರಿಂಗ್ ಇದೆ. ಎಷ್ಟು ಚಂದ ಕಾಣತೈತಿ ಬೈಕ್ ನೋಡಾಕ. ಯಪ್ಪ, ನನಗಂದ್ರೆ ಭಾಳ ಖುಷಿ ಆಯ್ತು ಇಲ್ಲಿ ಬಂದು ಇದನ್ನ ಬೈಕ್ ನೋಡಿದ್ದು. ದಯವಿಟ್ಟು ಕ್ಷಮಿಸ್ರಿ, ಯಾಕಂದ್ರೆ ಸ್ವಲ್ಪ ಸೌಂಡ್ ನಂದಕ್ಕಿಂತನೂ ಭಾಳ ನಾಯ್ಸ್ ಭಾಳ ಕೇಳಾಕ್ ಕುಂತಿರ್ಬೋದು ನಿಮ್ಗೆ. ನಾನು ಮೈಕ್ ತಂದಿಲ್ಲ ಇವತ್ತ, ಹಂಗ ಏನೋ ಮೀಟ್ ಆಗೋಣ ಅಂತ ಬಂದೆ, ಆದ್ರೆ ಇಲ್ಲಿ ವಿಡಿಯೋ ಮಾಡೋದ ಬಂದ್ಬಿಡ್ತೆ. ಇಲ್ಲಿ ನೋಡ ಅಂತಿರ್ಬೋದು ನೀವು, ನಿಂಜಾ ಅಂತ ಹೇಳಿ ಇದು ನಿಮ್ಗೆ ಸ್ಟಿಕರ್ ಇದೆ, ಯಾವುದೇ ತ್ರೀ ಡಿ ಲೋಗೋ ಇರಲ್ಲ. ಸಸ್ಪೆನ್ಷನ್ ಅಂತ ಬಂದ್ರೆ ಇದ್ರೊಳಗ ಶೋವಾ ಸಸ್ಪೆನ್ಷನ್ ಅದಾವ. ಮತ್ತೆ ಇಲ್ಲಿ ನೋಡ ಅಂತಿರ್ಬೋದು ಕ್ಯಾಲಿಪರ್ ಅಂತ ಬಂದ್ರೆ ಇಲ್ಲಿ ನೋಡ್ಬೋದು ಬ್ರ್ಯಾಂಬೋ ಕ್ಯಾಲಿಪರ್ ಬರ್ತವೆ. ಮತ್ತೆ ಡ್ಯುಯಲ್ ಡಿಸ್ಕ್ ಅಂತ ಹೇಳಿದೆ ನಾನು, ಮುನ್ನೂರ ಮೂವತ್ತು ಎಮ್ ಎಮ್ ಇರ್ತೈತಿ ಅದು. ಸೊ ಈ ರೀತಿಯಾದಂಥ ಎಲ್ಲ ಸೂಪರ್ ಬೈಕ್ಸ್ ಒಳಗೆ ಈ ರೀತಿಯಾಗಿ ಒಳ್ಳೆ ಬೆಸ್ಟ್ ಕ್ವಾಲಿಟಿದು ಕೊಟ್ಟಿರ್ತಾರ. ಯಾಕಂದ್ರೆ ಇವು ಹೈ ಸ್ಪೀಡ್ ಇರ್ತಾವಲ್ಲ, ಇದನ್ನೆಲ್ಲ ಕಂಟ್ರೋಲ್ ಮಾಡೋಂಥ ಕೆಪಾಸಿಟಿ ಇರಬೇಕು. ಅದ್ರ ಜೊತೆಗೆ ಸಸ್ಪೆನ್ಷನ್ ಒಳ್ಳೆ ಕ್ವಾಲಿಟಿ ಕೊಟ್ಟಿರ್ತಾರೆ, ಯಾಕಂದ್ರೆ ಅವೆಲ್ಲ ಅಡ್ಜಸ್ಟ್ ಆಗ್ಬೇಕಲ್ಲ ನಮ್ಗೆ. ಸೊ ನಮ್ಗೆ ಕುಂತಾಗ ನಮ್ಗೆ ಒಳ್ಳೆ ಕಂಫರ್ಟಬಲ್ ಆಗ್ಬೇಕಲ್ಲ ರೈಡ್ ಮಾಡೋ ಹೊತ್ನ್ಯಾಗ, ಅದ್ರ ಸಂಬಂಧ. ಆಮೇಲೆ ನೀವು ಎಕ್ಸಾಸ್ಟ್ ನೋಡಂತಿರ್ಬೋದು, ಎಕ್ಸಾಸ್ಟ್ ಒಂದು ಕತಿ ಹೇಳಿದ್ರು ಅವರು, ಕತಿ ಅನ್ನೋಕಿನ್ನ ಸೊ ಇರೋದದ ಫ್ಯಾಕ್ಟ್ ಇದೈತಲ್ಲ, ಇದಿಷ್ಟ ಒಂದೂವರೆ ಲಕ್ಷ ರೂಪಾಯಿ ಅಂತ ಇದಿಷ್ಟ. ನನಗೆ ಕೇಳಿ ಶಾಕ್ ಆಗ್ಬಿಟ್ಟೆ ನಾನು. ಒಂದೂವರೆ ಲಕ್ಷ ರೂಪಾಯಿ ಅಂದ್ರೆ ಒಂದು ಬೈಕ್ ಬಂದ್ಬಿಡ್ತದೆ ನಮ್ಗೆ ತೊಗೊಳಕ್ ಹೋದ್ರ. ಸೊ ಈ ರೀತಿಯಾದಂಥ ಬೈಕ್ಸ್ ಇವೆಲ್ಲ ಸೂಪರ್ ಬೈಕ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕವಾಸಾಕಿ ರೇಸಿಂಗ್ ಟೀಮ್ ಅಂತ ಹೇಳಿ ಕೊಟ್ಟಿರ್ತಾರ. ಫುಲ್ ಫೇರಿಂಗ್ ಎಲ್ಲ. ಇಂಜನ್ ನೋಡ್ರಿ, ಇದು ಇಂಜನ್ ಯಾವ ನಮ್ನಿ ಕಾಣುವಂಥದ್ದು, ಯಪ್ಪ ಬರಬ್ಬರಿ ಐತಿ ಬಿಡ್ರಿ ಇದು ಇಂಜನ್, ಅನ್ನ ಹೋತಾನ ಅಂತ ಹೇಳ್ಬೋದು. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ಎದಕ್ಕೆ ಕೊಟ್ಟಿರ್ತಾರ ಅಂದ್ರೆ ಸೊ ಸೇಫ್ಟಿಗೆ ಅದು. ಬೈಕ್ ಏನಾದ್ರೂ ಅಕಸ್ಮಾತ್ ಬಿದ್ರ ಇದೈತಲ್ಲ, ಇದು ನೆಲಕ್ಕೆ ಮುಡ್ತೈತಿ, ಹಿಂಗಾಗಿ ಬೈಕ್ ಫೇರಿಂಗ್ ಯಾವುದೇ ತೊಂದರೆ ಆಗೋದಿಲ್ಲ. ಸೊ ಅದರಿಂದ ಸೇಫ್ಟಿಯಾಗಿ ಇರಲಿ ಅಂತ ಹೇಳಿ ಈ ರೀತಿಯಾಗೆಲ್ಲ ಕೊಟ್ಟಿರ್ತಾರ. ಸೊ ಹಿಂದೆ ರಿಯರ್ ಸಸ್ಪೆನ್ಷನ್ ನೋಡ್ತಾ ಇರ್ಬೋದು ನೀವು, ಇದು ಸಹಿತ ಏನಪ್ಪಾ ಅಂದ್ರೆ ಅಡ್ಜಸ್ಟಬಲ್ ಮಾಡ್ಕೋಬಹುದು. ಸೊ ಹಿಂದೆ ಒಳ್ಳೆ ಕ್ವಾಲಿಟಿದು ಕೊಟ್ರ ಸಸ್ಪೆನ್ಷನ್, ಅದು ಗ್ರೀನ್ ಕಲರ್ ಒಳಗೈತಿ, ನೋಡ್ತಾ ಇರ್ಬೋದು ನೀವು. ಆಮೇಲೆ ರಿಯರ್, ಸೊ ಇದ್ರೊಳಗೆ ಒಳ್ಳೆ ಲುಕ್ ಕಾಣೋದು ಏನಪ್ಪಾ ಅಂದ್ರೆ ಸೊ ಸೂಪರ್ ಬೈಕ್ಸ್ ಒಳಗೆಲ್ಲ ಒಳ್ಳೆ ಲುಕ್ ಕಾಣೋದಂದ್ರೆ ರಿಯರ್ ಲುಕ್ ಆಗಿರ್ತೈತಿ. ಯಾಕಂದ್ರೆ ಹಿಂದೆ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಕಾಣತೈತಿ. ಸೊ ಟೈರ್ ನೋಡ್ರಿ, ಅದು ಟೈರ್ ತಡ್ರಿ ಒಂದ್ಸಲ ತೋರಿಸ್ತೀನಿ ಬೇಕಾರ. ದಿ ನನ್ ಕೈ ಸಾಲ ಕುಂತಿಲ್ರಿ ಇದಕ್ಕೆ, ನನ್ನ ಕೈ ಸತಿ ಸಾಲ ಕುಂತಿಲ್ಲ. ಈ ಟೈರ್ ಸೈಜ್ ಬಂದು ಎರಡ್ನೂರು ಬೈ ಐವತ್ತೈದು, ಅಂದ್ರೆ ಸೆವೆಂಟೀನ್ ಇಂಚ್ ಅಲಾವಿಲ್ ಅಂದ್ರೆ ಎರಡ್ನೂರು ಇರ್ತೈತಿ ಇದು. ಇದು ನೋಡಂತಿರಲ್ಲ, ಇದು ಎರಡ್ನೂರು ಇರ್ತೈತಿ. ಮತ್ತೆ ಇಲ್ಲಿ ಅಂತ ಬಂದ್ರೆ ಫಿಫ್ಟಿ ಫೈವ್ ಇರ್ತೈತಿ. ಸೊ ಎಷ್ಟು ದೊಡ್ಡದು ಕಾಣೋದು ನೋಡ್ರಿ ಟೈರ್ ಇದು. ಸೆಂಚುರೋ ಸಾಫ್ಟ್ ಕಾಂಪೌಂಡ್ ಅಂತ ಇವು ಟೈರ್ಸ್. ಒಂದ್ಸಲ ಏನಾದ್ರು ತೊಗೊಂಡೋಗ್ ಹೋದ್ರ ನಲ್ವತ್ತು ಸಾವಿರ ರೂಪಾಯಿ ಆಗ್ತದಂತ ಇದು ಟೈರ್ಸ್ ತೊಗೊಳಕ್ ಹೋದ್ರ. ಹಿಂದೆ ಡಿಸ್ಕ್ ಬ್ರೇಕ್ ಬರ್ತೈತಿ, ಎರಡ್ನೂರ ಇಪ್ಪತ್ತು ಎಂ ಎಂ ಇರ್ತೈತಿ ಹಿಂದೆ ಡಿಸ್ಕ್ ಬ್ರೇಕ್. ಹಿಂದೆ ನೋಡಂತಿರ್ಬೋದು ನೀವು ಟೇಲ್ ಲೈಟ್ ಮತ್ತೆ L E D indicators indicator ನೋಡಂತಿರಲ್ಲ, ಇವು ಟ್ವೆಂಟಿ ಟ್ವೆಂಟಿ ಒಂದು ಟೆನ್ ಆರ್ದ್ ಅಂತ ಅದನ್ನ ಹಾಕ್ಸಾರ ಇವ್ರು. ಇಲ್ಲಿ ನೋಡಂತಿರ್ಬೋದು ಇವು.
ಮತ್ತೆ ಫುಟ್ ರೆಸ್ಟ್ ಅಂತ ಬಂದ್ರೆ ಇಲ್ಲಿ ನೋಡೋದು ಮೆಟಲ್ ಇಂದ. ಇದ್ರೊಳಗ ಕ್ವಿಕ್ ಶಿಫ್ಟರ್ ಐತಿ, ಮತ್ತೆ ಸೈಡ್ ಸ್ಟ್ಯಾಂಡ್ ಐತಲ್ಲ, ಇಂಜಿನ್ ಕಟ್ ಆಫ್ ಸೆನ್ಸರ್ ಐತಿ. ಸೊ ಒಳ್ಳೆ ಸೇಫ್ಟಿನ ಐತಿ ಬೈಕ್ ಒಳಗ ಎಲ್ಲ. ಈ ಬೈಕ್ ಮೇಲೆ ನಾವು ಕುಂದಿರ್ತೇವಲ್ಲ, ನಮಗೆ ಹೆಂಗ್ ಕಾಣ್ತದೆ ಅಂತ ಹೇಳಿ ನೋಡೋದಾದ್ರೆ ನಾವು ಈ ರೀತಿ ಕಾಣ್ತೈತಿ. ನೋಡ್ತಾ ಇರ್ಬೋದು ನೀವು, ನೋಡ್ರಿ ಯಾವ ರೀತಿ ಕಾಣತೈತಿ. ಆ ಹ್ಯಾಂಡಲ್ ಐತಲ್ಲ, ಸೊ ಹ್ಯಾಂಡಲ್ ನೋಡಿದ್ರೆ ನಾವು ಗೊತ್ತಾಗ್ತೈತಿ ಯಾವ ನಮೂನಿ ಬಲ್ಕಿ ಐತಿ, ಅಷ್ಟು ದೊಡ್ಡದ್ ಕಾಣತೈತಿ ಅಂತ ಹೇಳಿ. ಸ್ಮೋಕ್ ಡೌಟ್ ವೈಸರ್ ಇದೆ. ಸೊ ಡಿಸ್ಪ್ಲೇ ಈ ರೀತಿಯಾಗಿ ಬರ್ತೈತಿ. ಇಲ್ಲಿ ಆರ್ ಪಿ ಎಂ ಮೀಟರ್ ಆಗಿರ್ಬೋದು, ಟ್ಯಾಕೋಮೀಟರ್, ನ್ಯೂಟ್ರಲ್, ಆಮೇಲೆ ಹೈ ಬೀಮ್ ಲೋ ಬೀಮ್ ಸಂಬಂಧಪಟ್ಟಿದ್ದು ಎ ಬಿ ಎಸ್ ಆಗಿರ್ಬೋದು. ಕೆಲವೊಂದಿಷ್ಟು ಇದ್ರೊಳಗ ಈ ರೀತಿಯಾಗಿ ಡಿಸ್ಪ್ಲೇ ಶೋ ಆಗ್ತೈತಿ. ನನಗೆ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಗೊತ್ತಿಲ್ಲ. ಸೊ ಡೀಟೇಲ್ ಆಗಿ ಗೊತ್ತಾದ್ಮೇಲೆ ಇನ್ನೂ ಒಂದು ವಿಡಿಯೋ ಮಾಡ್ತೀನಿ, ಅವಾಗೆಲ್ಲ ಇದ್ರ ಫುಲ್ ಡೀಟೇಲ್ ಆಗಿ ಕೊಡ್ತೇನೆ ಅಂತ ಮಾಹಿತಿನ. ಅದಾದ್ಮೇಲೆ ಇದ್ರ ಬಗ್ಗೆ ಆಗ್ಲೇ ಹೇಳಿದ್ರು ಸರ್ ಅವರು. ಇಲ್ಲಿ ಅಂತ ನೋಡೋದಾದ್ರ ಇದ್ರೊಳಗೆ ಏನೇನೋ ಮೂಡ್ಸ್ ಅದವಪ್ಪ ಸೆಟ್ ಮಾಡೋ ಅಂತವು. ಇದು ಗೊತ್ತ್ರಿ, ಇದು ಹೈ ಬೀಮ್ ಲೋ ಬೀಮ್ ಇದೆ, ಇದು ಸೈಡ್ ಇಂಡಿಕೇಟರ್ದು, ಇದು ಹಾರ್ನ್ದು, ಇದೇನೈತೆ ಅಷ್ಟು ಗೊತ್ತಿಲ್ಲ. ಸೊ ಅದಾದ್ಮೇಲೆ ಇಲ್ಲಿ ನೋಡ್ಬೋದು, ಇದು ಹೈ ಬೀಮ್ ಇದೆ, ಹೈ ಬೀಮ್ ಕೊಡೋಂಥದ್ದು ಕ್ಲಚ್ ಆಗಿರ್ಬೋದು. ಈ ಸೈಡ್ ಅಂತ ಬಂದ್ರೆ ಇಗ್ನಿಷನ್ ಆಫ್ ಮಾಡೋದು, ಆನ್ ಮಾಡೋದು, ಇಲ್ಲಿ ಇಂಜನ್ ಸ್ಟಾರ್ಟ್ ಮಾಡೋದು. ಸೊ ಈ ರೀತಿಯಾದಂಥ ಎಲ್ಲ ಇದ್ರೊಳಗೆ ಬರ್ತೈತಿ. ಎಲೆಕ್ಟ್ರಾನಿಕ್ ಬೇಸ್ ನೋಡೋದಾದ್ರೆ ಬೈಕಿಂದು ಟೋಟಲ್ ವೇಟ್ ಅಂತ ನೋಡೋದ್ರ ಅಂದ್ರೆ ಕಾರ್ಬ್ ವೇಟ್ ಅಂತ ನೋಡೋದ್ರ ಎರಡ್ ನೂರ ನಾಲ್ಕು ಕೆಜಿ ಬರ್ತೈತಿ. ಮತ್ತೆ ಅದಾದ್ಮೇಲೆ ಗ್ರೌಂಡ್ ಕ್ಲಿಯರೆನ್ಸ್ ಅಂತ ಬಂದ್ರೆ ಇದ್ರೊಳಗೆ ಬಹಳ ಕಡಿಮೆ ಐತಿ, ಒಂದೂರ ನಲ್ವತ್ತೈದು ಎಂ ಎಂ ಬರ್ತೈತಿ ಗ್ರೌಂಡ್ ಕ್ಲಿಯರೆನ್ಸ್. ಸೊ ಎಲ್ಲ ಸೂಪರ್ ಬೈಕ್ಸ್ ಆಗಿದ್ದಕ್ಕೆ ಎಕ್ಸಾಸ್ಟ್ ನೋಡ್ಬೋದು ನೀವು ಯಾವ ರೀತಿ ಕೆಳಗೆ ಬಂದೈತಿ ಅಂತೇಳಿ. ಅದ್ರ ಸಂಬಂಧ ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಆಗ್ತೈತಿ ಇದ್ರೊಳಗೆ. ಇದಾಗಿತ್ತು ಈ ಬೈಕಿಂದ ಇಷ್ಟ. ಇನ್ನು ಪೂರ್ತಿ ತಿಳ್ಕೊಂಡ ಮೇಲೆ ಮತ್ತೆ ವಿಡಿಯೋ ಮಾಡೋಣಂತ. ಒಂದ್ಸಲ ಬೈಕ್ ಮೇಲೆ ಕುಂತ್ ನೋಡೋಣ ನಮಗೆ ಯಾವ ರೀತಿಯಾಗಿ ಕಾಣ್ತೈತಿ ಅಂದ್ರೆ. Five feet eight inch height ಇರ್ತಾರಲ್ಲ ಅವರು ಬೈಕ್ ಮೇಲೆ ಕುಂತಾಗ ಯಾವ ರೀತಿ ಕಾಣ್ತೈತಿ ಅದನ್ನು ನೋಡೋಣಂತ. ನನ್ನ ಜೀವನದ ಮೊದಲನೇ ಬಾರಿಗೆ ನಾನು ಸೂಪರ್ ಬೈಕ್ ಮೇಲೆ ಹತ್ತಾಕಂದ್ರೆ ಅದು ನನ್ನ ಫೇವರೇಟ್ ಬೈಕ್ ಮೇಲೆ Z X ten R. So ಇವತ್ತು ಹತ್ತಿ ನೋಡೋಣ್ರಿ. ನನ್ನ ಹೈಟ್ ಬಂದು ಐದು ಪಾಯಿಂಟ್ ಏಟ್ ಇಂಚ್ ಹೈಟ್ ಅದೈತಿ. ಇದ್ರ ಮೇಲೆ ಕುಂತ್ ನೋಡೋಣ್ರಿ ಯಾವ ರೀತಿ ಕಾಣ್ತೈತೆ ಅಂತೇಳಿ. ಫಸ್ಟ್ ಟೈಮ್ ಕುಂದ್ರ ಅಂತೀನಿ ನಾನು. ಯಪ್ಪಾ, ಏನ್ ಅಗ್ರೆಸಿವ್ ಆಗೈತೆ ಅಂದ್ರೆ ಇದು ಬೈಕ್. ಸ್ಪೋರ್ಟಿ ಬೈಕ್ ಅಂತಾರೆ, ಅಂದ್ರೆ ಸ್ಪೋರ್ಟ್ಸ್ ಬೈಕ್ ಅಂತಾರಲ್ಲ, ಮತ್ತೆ ಅಗ್ರೆಸಿವ್ ಆಗಿ ಇರಬೇಕು ಬೈಕ್. ಈ ರೀತಿಯಾದಂತ ಅಗ್ರೆಸಿವ್ ಬರ್ತೈತಿ ಲುಕ್. ಫಸ್ಟ್ ಟೈಮ್ ಕುಂತ ನಾನು ಎಷ್ಟು ಒಂಥರ ಹೆಂಗ್ ಖುಷಿ ಅಂತಂದ್ರೆ ಭಾಳ ಭಾಳ ಖುಷಿ ಆಗುತ್ತೆ. ಅಗ್ರೆಸಿವ್ ಪೊಸಿಷನ್ ನೋಡ್ರಿ ಯಾವ ರೀತಿ ಐತಿ ಅಂತ ಬೈಕಿಂದ. ಇಲ್ಲಿ ನೋಡಂತಿರಲ್ಲ ಜಿ ನೈನ್ ಹಂಡ್ರೆಡ್. ಸೊ ಇದ್ರ ಬಗ್ಗೆ ಮತ್ತೆ ಮಾಡೋಣಂತ ವಿಡಿಯೋ ಇನ್ನೊಂದ್ಸಲ ಯಾವಾಗಾದ್ರೂ ರೈಡಿಗೆ ಬರ್ತಾರಲ್ಲ ಅವಾಗ ವಿಡಿಯೋ ಮಾಡೋಣ ಇದ್ರ ಬಗ್ಗೆ. ಸೊ ಇದು ಹೇಳ್ಬೇಕಂದ್ರೆ ಇದು ನೋಡಕ ಒಂಥರ ಮಾನ್ಸ್ಟಾರ್ ಲುಕ್ ಅಂದೈತಪ್ಪ. ಅದಕ್ಕೆ ಅಷ್ಟು ಫ್ಯಾನ್ಸ್ ಅದಾರ ಏನ ಇದಕ್ಕೆ, ಅಷ್ಟು ಅದಕ್ಕೆ ಅಷ್ಟು ಕ್ರೇಜ್ ಐತೇನ ಇದಕ್ಕೆ. ಸೊ ಇದ್ರ ಇಂಜನ್ ನೋಡ್ರಿ, ಇಂಜನ್ ಯಾವ ನಮೂನಿ ಕಾಣತೈತಿ. ಟೋಟಲ್ ಹೇಳ್ಬೇಕಂದ್ರೆ ಪೂರ್ತಿ ಇಂಜನ್ ಇದೆ, ಅರ್ಧ ಗಾಡಿ ಇಂಜನ್ ಕಾಣತೈತಿ, ಆ ನಮೂನಿ ಕಾಣತೈತಿ ಇದು. ಆಮೇಲೆ ಫ್ರಂಟ್ ಫೇಸ್ ನೋಡ್ರಿ ಇದ್ರದ್ದು ಯಾವ ರೀತಿಯಾಗಿ ಕಾಣತೈತಿ. ರೇಡಿಯೇಟರ್ ನೋಡ್ರಿ ಇದ್ರದ್ದು ಯಾವ ನಮೂನಿ ಇದ್ದೆ. ಸೊ ಈ ರೀತಿ ಆದಂಥ ಎ ಬಿ ಎಸ್ ಆಗಿರ್ಬೋದು, ಅದೇ ನೋಡ್ಬೋದು. ಆಮೇಲೆ ಇಲ್ಲಿ ಅಂತ ಬಂದ್ರೆ ನಮ್ಮ ನೋಡ್ಬೋದು ವಿ ಕೆ ಎನ್ Kannada ನಮ್ಮ ವಿನಯ್ ಬ್ರೋ ಅವ್ರದ್ದು ಆರ್ ಆರ್ ತ್ರೀ ಟೆನ್ ಐತಿ ಅವ್ರದ್ದು. ಸೊ ಅವ್ರದ್ದು
ಬರ್ರಿ ಬರ್ರಿ ಇಲ್ಲಿ ಬರ್ರಿ, ನಾಗತ್ತನ್ ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ, ಇದು ನಾನೇ ಹೇಳ್ತೇನೆ ಅಂತ
ಹಾ ಬ್ರೋ, ಲೈಟ್ ಆಗಿ ಇದ್ರದ್ದು ರಿವ್ಯೂ ಮಾಡ್ತಾರೆ ಈಗ ಸರ್, ಹೇಳ್ರಿ.
ಅವ್ರ ರಾಯಚೂರ್ದಾಗ ಗೋಲ್ಡ್ ಮ್ಯಾನ್ ಐತ್ರಿ ಅವ್ರದ್ದು, ಗೋಲ್ಡನ್ ಇದು ಇಟ್ಕೊಂಡು ಹಾಕೋದು.
ಹಾಂ ರೀ. ಹಾಂ ರೀ.
ಇದು ಫೋರ್ಕ್ಸ್ ಇವ ಮೂರು ಸಾವಿರ ರೂಪಾಯಿ ಇವು.
ಹಾಂ ರೀ. ಹಾಂ ರೀ.
ಇವು ಇದು ಎರಡು ಸೈಡ್.
ಹಾಂ ರೀ.
ಆಮೇಲೆ ಹಿಂದೆ ಬರುತ್ತೆ ಇದು ಸ್ಟ್ಯಾಂಡಿಗೆ ಹಾಕ್ತಾರಲ್ಲ, ಏನ್ ಬ್ರೋ ಅದು
ಹಾಂ,
ಪೆಡಾಕ್ ಸ್ಟ್ಯಾಂಡ್.
ಪಡಾಕ್ ಸ್ಟ್ಯಾಂಡಿಗೆ ಹಾಕ್ತಾರಲ್ಲ ಇವು.
ಪೆಡಾಕ್ಸ್ಟಾನ್. ಹಾಂ ಹಾಂ ರೀ.
ಇವು ಬರೀ ಇಷ್ಟ ನಟ್ ಮೂರು ಸಾವಿರ ರೂಪಾಯಿ ಕೊಡ್ತಂದಾರ, ಮೂರು ಸಾವಿರ ರೂಪಾಯಿ.
ಹಾಂ ರೀ. ಹಾಂ ರೀ.
ಇದು full system ಎಕ್ಸಿ S C project S C project headers ಇಂದಾನೆ ಅದಾವ, ಹೆಡ್ಡರ್ಸ್ ಇಂದ ಹಿಡ್ಕೊಂಡು ಇವು.
S C project. ಹಾಂ ರೀ, ಇಲ್ಲಿಂದ ಹಿಡಿದು ಪೂರ್ತಿ ರೀ.
ಹಾ ಬ್ರೋ, ಇದೇನೈತಲ್ಲ ಇದನ್ನ ಸ್ಪ್ರಿಂಗ್ ಒಂದೊಂದಕ್ಕೆ ಐದ್ನೂರು ರೂಪಾಯಿ.
ಹಾಂ ರೀ.
ಈ ಬರೀ ಇಷ್ಟೇ ಸ್ಪ್ರಿಂಗಿಗೆ ಸ್ಪ್ರಿಂಗಿಗೆ ಐದ್ನೂರು ರೂಪಾಯಿ.
ಸ್ಪ್ರಿಂಗಿಗೆ ರೀ. ಹಾಂ ರೀ.
ಇಂಥವು ಆರು ಸೆಟ್ ಹಾಕ್ಸಾರ ಅವ್ರು, ಒಂದೆರಡು ಮೂರು ನಾಲ್ಕು ಆರು.
ಹಾಂ ರೀ.
ಆಮೇಲೆ ಇದು ಗಾರ್ಡ್,
ಹಾಂ ರೀ, ಇಂಜಿನ್ ಗಾರ್ಡ್.
ಇಂಜಿನ್ ಗಾರ್ಡ್ ಆ ಕಡೆ ಈ ಕಡೆ ಸೇರಿ ಮೂವತ್ತು ಸಾವಿರ, ಆ ಕಡೆ ಈ ಕಡೆ ಸೇರಿ ಎರಡು.
ಹಾಂ ರೀ. ಹಾಂ ರೀ.
ಆಮೇಲೆ ಶಿವರ್ ಇಲ್ಲಿ ಮೊದಲೇ ಇಟಾಲಿಯಿಂದ ಒಂದು ಐಟಮ್ ತರಿಸಿದ್ರೆ ಟ್ಯಾಂಕ್ ಪ್ಯಾಡ್ ಬರ್ತದಲ್ಲ, ಅದು ಇಟಾಲಿಯಿಂದ ತರಿಸಿದ್ರೆ ಅದನ್ನ ತೆಗಿಸಿ ಮತ್ತೆ ಪಿ ಪಿ ಎಫ್ ಮಾಡ್ತಾರೆ ಪೂರ್ತಿ ಗಾಡಿ ಪೂರ್ತಿ ಪಿ ಪಿ ಎಫ್ ಆಗೈತಿ.
ಹಾಂ ರೀ. ಹಾಂ ರೀ. ಹಾಂ, ಟ್ಯಾಂಕ್ ಪ್ಯಾಡ್ ರೀ. ಹಾಂ ರೀ. ಪೂರ್ತಿ ಪಿ ಪಿ ಎಫ್ ಆಗೈತೇನ್ರಿ?
ಅದು ಮತ್ತೆ ಈಗ ತರ್ಸರದಾರ, ಮತ್ತೆ ಆರ್ಡರ್ ಹಾಕ್ಯಾರ.
ಹಾಂ ರೀ. ಹಾಂ ರೀ.
ಒಂದು ಟ್ಯಾಂಕ್ ಪ್ಯಾಡ್ ಎಷ್ಟು ಇದೆ?
ಹಾಂ ಹಾಂ ಹತ್ತು ಸಾವಿರ ಹತ್ತು ಸಾವಿರ.
ಹತ್ತು ಸಾವಿರ. ಹಾಂ, ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಒಂದು ಟ್ಯಾಂಕ್ ಪ್ಯಾಡ್.
ಹಾಂ ರೀ.
ಆಮೇಲೆ ಇದು ರೋಸೋತ್ರಿ ರೋಸೋತ್ರಿ ನಲ್ವತ್ತು
ರೋಸೋದ್ರಿ ಟೈರ್ಸ್.
ಟೈರ್ ಬರೀ ಹಿಂದಿನ ಟೈರ್ಗೆ ಅಷ್ಟೇ ರೀ ಸೆಟ್ಟಿಗೆ ರೀ.
ಸಾವಿರ ಟೈರ್. ಇಲ್ಲ, ಸೆಟ್ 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 ಸೆಟ್ಟಿಗೆ ನಲ್ವತ್ತು ಸಾವಿರ ಎಲ್ಲ ಸೇಮ್ ಅಂತ.
ಅಂದ್ರೆ ಮುಂದೆ ಹಿಂದೆ ಎರಡು ಬರ್ತೈತಿ ರೋಸೋ ಟೈರ್ಸ್.
ಇದು ಇದಕ್ಕೂ ಇದು ಮೂರು ಸಾವಿರ, ಅವು ಮೂರು ಸಾವಿರ ಹಿಂದೆ ಮುಂದೆ ಸೇರಿ ಆರು ಸಾವಿರ ಅಂತ ನೋಡಿ, ಆರು ಸಾವಿರ ಆರು ಸಾವಿರ ಅಂತ ಆರು ಸಾವಿರ ಅಂತ.
ಆರು ಸಾವಿರ ಅಂತ, ಆರು ಸಾವಿರ, ಸಾರಿ ಆರು ಸಾವಿರ ಅಂತ್ರಿ.
ಆಮೇಲೆ ಇದ್ರದ್ದು ಹೆಸರು ಬಂದು ಈಗಲ್ ಅಂತೇಳಿ.
ಈಗಲ್ ಅಂತ ಇಟ್ಟಾರ್ರಿ.
ಈಗಲ್ ಇದು ನಂಬರ್ ಪ್ಲೇಟ್ ಏನು ತೋರ್ಸಂಗಿಲ್ಲ ನಾವು, ಆದ್ರೆ ಇದ್ರ ನಂಬರ್ ಪ್ಲೇಟ್ ನನ್ನ ಕಡೆನೇ ಇತ್ತೆ ಮೂರು ತಿಂಗಳ.
ಹಾಂ ರೀ. ಹಾಂ ಹಾಂ ಹಾಂ.
ಅದು ಈಗಲ್ ಮರಿ ಅಂತ ಹೆಸರು ಇಟ್ಟಿತ್ತು ಅದಕ್ಕೆ, ನಾನ ಕಾವು ಕೊಟ್ಟೆನ ಅದಕ್ಕೆ. ಮೂರು ತಿಂಗಳ ನಂಬರ್ ಪ್ಲೇಟ್ ನನ್ನ ಕಡೆನೇ ಇತ್ತೆ, ಆಮೇಲೆ ಹಾಕೊಟ್ಟೆ ಇದಕ್ಕೆ.
ಮತ್ ಬ್ರೋ ಇದಕ್ಕೇನು ಹೆಸರು ಇಟ್ಟಿರಿ?
ಏ ಅದಕ್ಕಿನ್ನ ಏನಿಲ್ಲ ಬ್ರೋ, ಈಗ ರೀಸೆಂಟಾಗಿ ಬಂದಿತ್ತು,
ಅದಕ್ಕಿನ್ನು ಅದಕ್ಕಿನ್ನೂ ಏನು ನಾಮಕರಣ ಆಗಿಲ್ಲ
ಹಾಂ
ಏನೋ ಆಗ್ಬೇಕು ಅದಕ್ಕೂ.
ಇದಕ್ಕೆ. ಈಗಲ್ ಅದು ನಮ್ಮ ಅಪ್ಪಾಜಿ ಅಂತ ಹೇಳಿ
ಹ್ಞೂ ಹಾಂ
ಅಷ್ಟೇ ಬೈ, ಮತ್ತೇನಿಲ್ಲ ಈ ಗಾಡಿ ಬಗ್ಗೆ.
ಹಾಂ ಬ್ರೋ ಭಾಳ ಖುಷಿ ಆತ ನಿಮ್ಮನ್ನ ಮೀಟ್ ಆಗಿ.
ಏ ನಿಮ್ಮನ್ನ ಮೀಟಾಗಿ ಭಾಳ ಖುಷಿ ಆತ್ರಿ.
ನಮಗೂ ಮೀಟಾಗಿ ಭಾಳ ಖುಷಿ ಆಯ್ತು.
ಇಲ್ಲ, ನಿಜವಾಗ್ಲು ನಿಮ್ಮನ್ನ ಮೀಟ್ ಆಗಿದ್ದು ಎಷ್ಟು ಖುಷಿ ಆಗೈತಿ, ಸೇಮ್ ಅದ ಈ ರೀತಿಯಾಗಿ ಹೊಸ ಈ ಬೈಕ್ ನೋಡಿದ್ದು ಭಾಳ ಖುಷಿ ಆತ.
ಆಮೇಲೆ ಅವ್ರನ್ನ ಅವರೊಬ್ರು ತೋರಿ ಹಂಗ ಹಿಂದೆ ತೊಗೊಂಬಿಟ್ರಲ್ಲ ಹಂಗ. ಬರ್ರಿ ಬರ್ರಿ ಬರ್ರಿ.
ಬೈ ಬರ್ರಿ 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 ಹಾ ಹೌದ್ರಿ,
ಯಾವಾಗ ಈಗ ಬಂದ್ರೆ ಅಣ್ಣ ಎಲ್ಲ ಮೇನ್ ಇವ್ರ.
ನಮ್ದು ಏನಿಲ್ರಿ.
ಅಲ್ಲಿ ವಿಡಿಯೋ ಮಾಡೋದು ಕಂಪ್ಲೀಟ್ ಆದ್ಮೇಲೆ ಅವ್ರು ಅಲ್ಲೇ ಹೋಟೆಲ್ ಒಳಗೆ ಉಳಿದ್ರ. ಅಂದ್ರ ಮತ್ತೆ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾರ ಅಂದ್ರ, ನಾವು ನಮ್ದು ಒಂದ್ ಸ್ವಲ್ಪ ಕೆಲ್ಸ ಇತ್ತು, ಅದ್ರ ಸಂಬಂಧ ಸ್ವಲ್ಪ ಜಲ್ದಿನ ಬಂದೆ ನಾನು. ಏನಪ್ಪಾ ಅಂದ್ರ ನಾನು ಅವ್ರಿಗೆ ಸ್ಪೆಷಲ್ ಆಗಿ thanks ಹೇಳ್ತೀನಿ, ವಿನಯ್ ಅಣ್ಣ ಮತ್ತ ಶಶಿಧರ್ ಅಣ್ಣ ಮತ್ತ ಪ್ರಭು ಅಣ್ಣರ್ಗ. ಯಾಕಂದ್ರ ನನ್ಗೆ ವಿಡಿಯೋ ಮಾಡೋದಕ್ಕೆ ಚಾನ್ಸ್ ಕೊಟ್ರು, ಅದ್ರ ಜೊತೆಗೆ ಮೀಟ್ ಆಗ್ಬೇಕಂತ ಹೇಳಿ ಒಂದು ಮೀಟಪ್ ಒಂದು ಮಾಡಿದ್ರು. ಸೊ ನನ್ ಸಂಬಂಧ ಅಂತ ಏನ್ ಬಂದಿದ್ದಿಲ್ಲ ಅವ್ರು, ಹುಬ್ಳಿಯಿಂದ ಏನೋ ರೈಡ್ ರೈಡ್ ಮಾಡಿದ್ರು ಅವ್ರು. ಇಲ್ಲಿ ಹಾವೇರಿಗೆ ಹಂಗ ಒಂದು ಸಣ್ಣ ರೈಡ್ ಮಾಡೋಣ ಅಂತ ಹೇಳಿ ಬಂದ್ರು ಅವ್ರು. ಅದು ರೈಡ್ ಮಾಡೋ ಟೈಮ್ಗೆ ನನ್ಗೊಂದು ಕಾಲ್ ಮಾಡಿ, ಹಿಂಗ ಕಾಲ್ ಅಲ್ಲ ಮೆಸೇಜ್ ಮಾಡಿದ್ರು. ಮೆಸೇಜ್ ಮಾಡಿ ಬರ್ರಿ ಹಿಂಗ್ ಮೀಟ್ ಆಗೋಣ ಅಂದಿದ್ರು. ಅದು ನಾವು ಜಸ್ಟ್ ಮೀಟ್ ಆಗಕ್ ಹೋಗಿ ಅಲ್ಲಿ ಜೆಡ್ ಎಕ್ಸ್ ಟೆನ್ ಆರ್ದು ವಿಡಿಯೋನು ಮಾಡೋದಾತ. ಒಂದು ಚಾನ್ಸ್ ಕೊಟ್ರು ಅವರು. ಚಾನ್ಸ್ ಕೊಟ್ರು ಅನ್ನೋಕಿನ ವಿಡಿಯೋ ಮಾಡು ಅಂದ್ರು ಅವರು, ಅದಕ್ಕೆ ಮಾಡಿದೆ. ನನ್ಗೆ ಅದ್ರ ಬಗ್ಗೆ ಬೇಸಿಕ್ ಅಷ್ಟೇ ಗೊತ್ತಿತ್ತು, ಮತ್ತೇನು ಇನ್ ಡೀಟೇಲ್ ಆಗಿ ಗೊತ್ತಿಲ್ಲ. ಆದ್ರೂ ಪ್ರಯತ್ನ ಮಾಡೀನಿ ರಿವ್ಯೂ ಮಾಡಕ. ಸೊ ನಿಮ್ಗೆ ಹೆಂಗ ಅನ್ಸಂತ ಕಮೆಂಟ್ ಮಾಡಿ ಹೇಳ್ಬೋದು. ಮತ್ತೆ ಸ್ಪೆಷಲ್ thanks ಅವ್ರೆಲ್ರಿಗೂ. ಅದ್ರ ಜೊತೆಗೆ ನಿಮ್ಗೂ thanks ಅಂತ ಹೇಳ್ತೀನಿ, ಯಾಕಂದ್ರೆ ನನ್ನ ವಿಡಿಯೋ ನೋಡಿ ಪ್ರೋತ್ಸಾಹಿಸ್ತೀರಿ ಮತ್ತೆ ಬೆಂಬಲಿಸ್ತೀರಲ್ಲ ಅದ್ರ ಸಂಬಂಧ. ಹೊಸ ಮೊಬೈಲ್ ತಗೊಂಡ್ಮೇಲೆ ಆದಷ್ಟು ವಿಡಿಯೋ ಮಾಡ್ತೀನಿ, ಮತ್ತೆ ನೀವು ಹೇಳಿದಂತ ಬೈಕ್ನ ರಿವ್ಯೂ ಮಾಡಕ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು ನಿಮ್ಮೆಲ್ರಿಗೂ. ಬಾಯ್.